ನಮಸ್ಕಾರ ಸ್ನೇಹಿತರೆ, ಕಲಿಯುಗದಲ್ಲಿ ಒಂದು ಬಡ ಕುಟುಂಬದ ಸ್ವಾರ್ಥವಿಲ್ಲದ ಭಕ್ತಿಗೆ ಮೆಚ್ಚಿ ಲಕ್ಷ್ಮೀ ದೇವಿನೇ ಪ್ರತ್ಯಕ್ಷವಾದ್ರಂತೆ. ಈಗಂತ ಒಬ್ಬರು ಆಧ್ಯಾತ್ಮಿಕದಲ್ಲಿ ತೊಡಕೊಂಡವರು ಹೇಳಿದಂಥ ಒಂದು ವಿಚಾರ. ನಮ್ಮ ದೇಶದಲ್ಲೇ ಒಂದು ಬಡ ಕುಟುಂಬ ಯಾವುದೇ ಮೋಸ ವಂಚನೆ ಇಲ್ಲದೆ ತುಂಬ ಸತ್ಯದ ದಾರಿಯಲ್ಲಿ, ನ್ಯಾಯದ ದಾರಿಯಲ್ಲಿ ಧರ್ಮೋತ್ತವಾದಂತಹ ಜೀವನವನ್ನು ಮಾಡ್ತಿದ್ರಂತೆ. ಅವರು ತೀರ ಬಡವರು, ನಿರಂತರವಾಗಿ ಆ ದೇವರನ್ನ ಪೂಜೆ ಮಾಡ್ತಿದ್ರಂತೆ. ಒಂದು ದಿನ ಇವರ ಪೂಜೆಗೆ ಮೆಚ್ಚಿ ಆ ಲಕ್ಷ್ಮೀ ದೇವರು ಪ್ರತ್ಯಕ್ಷವಾದ್ರಂತೆ. ಇದು ಕಥೆಯಲ್ಲ, ಇದು ನಿಜ. ಆದರೆ ಆ ಕುಟುಂಬ ಇವತ್ತು ನಮ್ಮ ಭಾರತದಲ್ಲಿದೆ. ಅವರು ಯಾರು, ಯಾವ ಕುಟುಂಬ ಅಂತ ಹೆಸರನ್ನ ಪ್ರಸ್ತಾಪನೆ ಮಾಡ್ದೇನೆ ಈ ವಿಚಾರವನ್ನ ಅವರು ತಿಳಿಸಿದರು. ಸರಿ, ದೇವರು ಪ್ರತ್ಯಕ್ಷ ಆದರು. ದೇವರು ಪ್ರತ್ಯಕ್ಷವಾದ ನಂತರ ದೇವರು ಆ ಕುಟುಂಬದ ಅವ್ರ ಹತ್ರ, ಆ ಮಹಿಳೆ ಹತ್ರ ಕೇಳಿದ್ರಂತೆ, ನಿನಗೇನು ವರ ಬೇಕು ಕೇಳು ಅಂತ. ಅದಕ್ಕೆ ಆ ತಾಯಿ ಕೇಳಿದ್ರಂತೆ, ನನಗೇನು ವರ ಬೇಡ, ನೀನು ಇಲ್ಲೇ ಇದ್ಬಿಡು ಅಂತ ಹೇಳಿದ್ರಂತೆ. ಅದಕ್ಕೆ ಆ ದೇವರು ಹೇಳಿದ್ರಂತೆ, ಇಲ್ಲ, ಅದಂತೂ ಸಾಧ್ಯವಿಲ್ಲ, ನಾನು ನಿನ್ನಿಂದ ಹೋಗಲೇಬೇಕು, ನಿನಗೇನು ಬೇಕು ಕೇಳು ಅಂತ ಇನ್ನೊಂದು ಅವಕಾಶವನ್ನು ಕೊಟ್ರಂತೆ. ಅದಕ್ಕೆ ಆ ಮಹಾತಾಯಿ, ಸರಿ ಆಯಿತು, ಹಾಗಾದರೆ ನನ್ನ ಕೈಯಾರೆ ಒಂದು ಲೋಟ ನೀವು ನೀರು ಕುಡಿದ್ರೆ ಸಾಕು ಅಂತ ಹೇಳಿದಂತೆ. ಸರಿ ಆಯಿತು, ನೀರು ಕೊಡು ಅಂತ ಆ ದೇವರು ಕೇಳಿದ್ರಂತೆ. ಅದಕ್ಕೆ ಈ ಮಹಾತಾಯಿ, ಸರಿ ಒಂದು 5 ನಿಮಿಷ ಬಾವಿಗೆ ಹೋಗಿ ನೀರು ತರ್ತೇನೆ ಅಂತ ಕೊಡವನ್ನು ತಗೊಂಡು ಬಾವಿಗೆ ಹೋದ್ರಂತೆ. ಬಾವಿಗೆ ಹೋದಂಥ ಆ ತಾಯಿ ಮರಳಿ ವಾಪಸ್ ಮನೆಗೆ ಬರಲೇ ಇಲ್ವಂತೆ. ಆ ತಾಯಿ ಬಾವಿಯೊಳಗೆ ಬಿದ್ದು ತನ್ನ ಪ್ರಾಣವನ್ನು ಕಳ್ಕೊಂಡ್ರಂತೆ. ನೀರು ಕುಡಿದು ನೀನು ಹೋಗಬೇಕು ಅಂತ ಈ ತಾಯಿ ಆ ದೇವ್ರ ಹತ್ರ ಹೇಳ್ತು. ಆ ದೇವರು ಕೂಡ ಸರಿ ಆಯಿತು, ನಿನ್ನ ಕೈಯಾರನೇ ನಾನು ನೀರು ಕುಡಿದು ಹೋಗ್ತೀನಿ ಅಂತ ಒಪ್ಕೊಳ್ತು. ಆ ಹೋದಂಥ ತಾಯಿ ವಾಪಸ್ ಮನೆಗೆ ಬರಲೇ ಇಲ್ಲ. ಇವತ್ತಿಗೂ ಕೂಡ ಆ ದೇವರು, ಆ ಲಕ್ಷ್ಮೀ ದೇವರು ಅವ್ರ ಮನೆಯಲ್ಲೇ ನೆಲೆಸಿದ್ದಾರೆ. ಆ ಕುಟುಂಬದ ಹೆಸರುಗಳು ನಾನು ಬಹಿರಂಗ ಪಡಿಸಲ್ಲ. ಈ ರೀತಿಯಾದಂಥ ವಿಚಾರವನ್ನು ಒಬ್ಬ ಉತ್ತಮವಾದಂಥ ವ್ಯಕ್ತಿ ಹೇಳಿದ್ರು. ಇದನ್ನು ಕೇಳಿದಾಗ ಏನನ್ನಿಸುತ್ತೆ? ವಿಷಯ ಇರೋದು ಎಲ್ಲಿ? 100ಕ್ಕೆ 99% ಜನರು ಇದನ್ನು ನಂಬಕ್ಕೆ ಸಾಧ್ಯನೇ ಇಲ್ಲ. 1% ಜನರು ಬೇಕಾದ್ರೆ ಇದನ್ನು ನಂಬೋದು. ಈ 100ಕ್ಕೆ 99% ನಂಬಕ್ಕೆ ಇದನ್ನು ಸಾಧ್ಯನೇ ಇಲ್ಲದಂಥ ಜನಗಳೇ ದೇಶದಲ್ಲಾಗಿರ್ಬೋದು, ವಿಶ್ವದಲ್ಲಾಗಿರ್ಬೋದು ಹೆಚ್ಚಾಗಿರೋದು. ನಂಬದೇ ಇರೋದು ಸರಿಯಾ ಇಲ್ಲ ತಪ್ಪ ಅನ್ನೋ ವಿಷಯಕ್ಕೆ ಇಲ್ಲಿ ಬರೋದಾದರೆ, ಇಡೀ ಪ್ರಪಂಚ, ಇಡೀ ಬ್ರಹ್ಮಾಂಡಕ್ಕೆ ಹೋಲಿಕೆ ಮಾಡಿದಾಗ ಇಡೀ ಪ್ರಪಂಚ ಬ್ರಹ್ಮಾಂಡದಲ್ಲಿ ಒಂದು ಧೂಳಿಗಿಂತ ಧೂಳು, ಅಷ್ಟು ಸಣ್ಣದು ಈ ಭೂಮಿಯನ್ನು ಗ್ರಹ. ಆ ಭೂಮಿಯಲ್ಲಿ ನಾವು ಎಷ್ಟು ಚಿಕ್ಕದಿದೆ ಅನ್ನೋದನ್ನ ನಮಗೆ ನಾವೇ ಅರ್ಥ ಮಾಡ್ಕೊಳ್ಬೇಕು. ಇಡೀ ಬ್ರಹ್ಮಾಂಡದಲ್ಲಿ ಒಂದು ಧೂಳಿಗಿಂತ ಚಿಕ್ಕದಾದಂತಹ ಈ ಭೂಮಿಯಲ್ಲಿ ಬದುಕ್ತಿರುವಂಥ ನಾವು, ನಾನು ಹೇಳಿದ್ದೇ ಸರಿ, ನಾನು ಹೇಳಿದ್ದೇ ಸತ್ಯ, ಇದೇ ಅಂತಿಮ ಅನ್ನೋ ನಿರ್ಧಾರಕ್ಕೆ ನಾವು ಯಾವತ್ತೂ ಬರಬಾರ್ದು. ನಮ್ಮೊಂದು ಕೆಲವೊಂದು ವಿಚಾರಗಳು ನಮ್ಮ ಅನುಭವಕ್ಕೆ ಬರದೇ ಇರ್ಬೋದು. ನಮ್ಮ ಅನುಭವಕ್ಕೆ ಬರದೇ ಇರುವ ವಿಚಾರವನ್ನ ನಾವು ಈ ರೀತಿ ನಡೆಯಕ್ಕೆ ಸಾಧ್ಯನೇ ಇಲ್ಲ ಅಂತ ಕಡ್ಡಿ ಮುರಿದಾಗೆ ಹೇಳೋದು ತಪ್ಪು. ಈ ಪ್ಲೇಸಲ್ಲಿ ನನಗೆ ಅನ್ನಿಸ್ದಾಗ ನನಗೆ ಯಾರಾದ್ರೂ ಕೇಳಿದ್ರೆ ನಾನು ಏನು ಹೇಳ್ತಿದ್ದೆ ಅಂದರೆ, ಇದು ಸಾಧ್ಯನೇ ಇಲ್ಲ ಅಂತ ಖಂಡಿತ ನಾನು ಹೇಳಲ್ಲ. ನನ್ನ ಅನುಭವಕ್ಕೆ ಅಂಥ ಘಟನೆಗಳು ಬಂದಿಲ್ಲ, ಬೇರೆಯವ್ರಿಗೆ ಬಂದಿದ್ರೂ ಬಂದಿರಬಹುದು, ಅದು ನನಗೆ ಗೊತ್ತಿಲ್ಲ. ಬಂದಿದ್ರೆ ಅದಕ್ಕಿಂತ ಉತ್ತಮವಾದ ವಿಚಾರ ಇನ್ನೊಂದಿಲ್ಲ ಅನ್ನೋ ಒಂದು ಉತ್ತರ ನನ್ನ ಕಡೆಯಿಂದ ಬರ್ತಿತ್ತು. ಸತ್ಯ ಅದೇ ಸ್ನೇಹಿತರೆ, ನಮ್ಮ ಜಗತ್ತಿನಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು, ನಮ್ಮ ರಾಜ್ಯದಲ್ಲಾಗಿರ್ಬೋದು, ಅನೇಕ ಜನರಿಗೆ ಒಂದೊಂದು ರೀತಿಯಾದಂಥ ಹೊಸ ಅನುಭವಗಳು ಅವ್ರವ್ರಿಗೆ ಮಾತ್ರ ಅದು ಆಗಿರುತ್ತೆ. ಅಂಥದ್ರಲ್ಲಿ ನಾನು ಪರ್ಸ್ನಲ್ ಆಗಿ ಕೆಲವು ವಿಚಾರಗಳನ್ನು ಹೇಳಬೇಕಾದ್ರೆ, ಈ ದೇವರು, ಈ ಪ್ರತ್ಯಕ್ಷ, ಇನ್ನು ಈ ರೀತಿಯಂಥ ವಿಚಾರಗಳಲ್ಲಿ ಕೆಲವೊಂದು ವಿಚಾರವನ್ನ ಆ ಫೀಲಿಂಗ್ಸನ್ನು ಅರ್ಥ ಮಾಡ್ಕೊಂಡವರು ಅವರೆಲ್ಲೂ ಕೂಡ ಅದನ್ನು ಪ್ರಚಾರ ಮಾಡಲ್ಲ, ಹೊರಗಿನ ಜಗತ್ತಿಗೆ ಅದನ್ನು ತಿಳಿಸಲ್ಲ. ಯಾಕಂದ್ರೆ ಅದರ ಅವಶ್ಯಕತೆ ಕೂಡ ಅವರಿಗಿರಲ್ಲ. ಇದ್ರೂ ಇರ್ಬೋದು, ಅನೇಕ ಜನರಿಗೆ ಅಂಥ ಒಂದು ಶಕ್ತಿ ಪ್ರತ್ಯಕ್ಷವಾಗಿ ಅವರ ಜೊತೆಲಿ ಒಡನಾಟ ಆಗುವಂತಹ ಕೆಲವು ಘಟನೆಗಳು ಅನೇಕ ರೀತಿಗೆ ಅನೇಕ ಜನರಿಗೆ ಅದರ ಅನುಭವ ಆಗಿರ್ಬೋದು. ಕೆಲವೊಬ್ಬರಿಗೆ ಆಗದೇ ಇರ್ಬೋದು. ಹಾಗಂತ ಆಗದೆ ಇರೋರು ಇಲ್ಲವೇ ಇಲ್ಲ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ. ಚೆನ್ನೈಲಾಗಿರ್ಬೋದು, ಈ ಮೂಕು ಪುಡಿ ತಾತ ಅಂತ ಒಬ್ಬರ ಅಜ್ಜನ, ಬೀದಿಯಲ್ಲಿ ಓಡಾಡ್ತಿರುವ ಅಜ್ಜನಿಗೆ ಸಾವಿರಾರು ಜನರು ಕೈಕಾಲಿಗೆ ಬಿದ್ದು ಅವರ ಆಶೀರ್ವಾದನ ಪಡೆಯೋದನ್ನು ನಾವು ನೋಡಿದ್ದೇವೆ. ನಮ್ಮ ಕರ್ನಾಟಕದಲ್ಲೇ ಬಳ್ಳಾರಿಯಲ್ಲೂ ಒಂದು ಅಜ್ಜಿ, ರೋಡ್ ಸೈಡ್ ಇದ್ದಂಥ ಅಜ್ಜಿಯನ್ನ ಅನೇಕ ಜನರು, ದೊಡ್ಡ ದೊಡ್ಡ ಮಹನೀಯರು, ರಾಜಕಾರಣಿಗಳು ಹೋಗಿ ಆಶೀರ್ವಾದ ಪಡೆದದನ್ನು ನೋಡಿದ್ದೇವೆ. ಈ ರೀತಿ ಅನೇಕ ರೀತಿಯಲ್ಲಿ ಯಾರಿಗೂ ಬೇಡದ ಸ್ಥಿತಿಯಲ್ಲಿ ಅನೇಕವಾದಂಥ ಶಕ್ತಿಯುತವಾದಂಥ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳು ಇವತ್ತು ಕೂಡ ಇದ್ದಾರೆ. ಅದು ನಿರಂತರವಾಗಿರುತ್ತೆ. ಸರಿ, ಈ ದೇವರು ಅನ್ನೋ ವಿಷಯಕ್ಕೆ ಬರೋಣ. ಸೊ ದೇವರು ಅನ್ನೋ ವಿಷಯಕ್ಕೆ ಬಂದಾಗ ಅದೊಂದು ಚೈತನ್ಯ ಅಂತ ಹೇಳ್ಬೋದು, ಒಂದು ಪ್ರಕಾಶ ಅಂತ ಹೇಳ್ಬೋದು, ಕಣ್ಣಿಗೆ ಕಾಣದಿರುವಂತಹ ಪ್ರಕಾಶ ಅಂತಲೂ ಹೇಳ್ಬೋದು. ವಿಜ್ಞಾನಿಗಳು ಕೂಡ ಅದೇ ಹೇಳಿದ್ದಾರೆ. ನಾನು ಇದಕ್ಕಿಂತ ಹಿಂದಿನ ವಿಡಿಯೋಲ್ಲಿ ಕೂಡ ಇದ್ರ ಬಗ್ಗೆ ನಾನು ಸ್ವಲ್ಪ ಉಲ್ಲೇಖ ಮಾಡಿದ್ದೆ. ಸೊ ಕಣ್ಣಿಗೆ ಕಾಣದೇ ಇರುವಂತಹ ಯಾವುದೋ ಒಂದು ಶಕ್ತಿ ನಮ್ಮೆಲ್ಲರನ್ನು ಕಾಪಾಡ್ತಿದೆ. ಆ ಶಕ್ತಿಯ ರೂಪವನ್ನು ನಮ್ಮಿಂದ ಗುರುತಿಸೋಕ್ಕೆ ಸಾಧ್ಯವಾಗಲಿಲ್ಲ ಅನ್ನೋ ಮಾತನ್ನ ವಿಜ್ಞಾನಿಗಳೇ ಸ್ವತಃವಾಗಿ ಒಪ್ಕೊಂಡಿದ್ದಾರೆ.
ಆ ರೀತಿ ಆ ಪ್ರಕಾಶ ಅನ್ನೋದು ಕಣ್ಣಿಗೆ ಕಾಣದಿರುವಂತಹ ಪ್ರಕಾಶ. ಇದೇನಪ್ಪ ಕಣ್ಣಿಗೆ ಕಾಣದಿರುವಂತಹ ಪ್ರಕಾಶ ಅಂದಾಗ, ಈಗ ಲೈಟ್ ಒಂದು ಉರಿಸಿದಾಗ ಆ ಲೈಟ್ನ ಪ್ರಕಾಶ ನಮ್ಮ ಕಣ್ಣಿಗೆ ಕಾಣುತ್ತೆ. ಸೊ ಸೂರ್ಯನ ಪ್ರಕಾಶ ನಮ್ಮ ಕಣ್ಣಿಗೆ ಕಾಣುತ್ತೆ. ಸೂರ್ಯನ ಬೆಳಕು ಚಂದ್ರನಿಗೆ ತಲುಪಿ ಮತ್ತೆ ಆ ಲೈಟ್ ನಮಗೆ ರಿಫ್ಲೆಕ್ಷನ್ ಆದಾಗ ಆ ಚಂದ್ರನ ಬೆಳಕು ನಮ್ಮ ಕಣ್ಣಿಗೆ ಕಾಣುತ್ತೆ. ಆದರೆ ಈ ದೇವರು ಆಧ್ಯಾತ್ಮಿಕ ಇಂತಹ ಶಕ್ತಿಗಳಲ್ಲಿ ಒಂದು ಪ್ರಕಾಶ, ಅದು ಕಣ್ಣಿಗೆ ಕಾಣದಿರುವಂತಹ ಪ್ರಕಾಶ, ಅದು ಅನುಭವಕ್ಕೆ ಬರುವಂತಹ ಪ್ರಕಾಶವಾಗಿದೆ. ಎಷ್ಟೋ ಜನಕ್ಕೆ ಅಂತ ಅನುಭವ ಆಗಿರುತ್ತೆ. ಒಂದು ಉತ್ತಮವಾದಂಥ ಅದ್ಭುತವಾದಂಥ ಒಂದು ಸ್ಥಳಕ್ಕೆ ಹೋದಾಗ ನಮಗೆ ಗೊತ್ತಿಲ್ಲದೆ ರೀತಿಯಾಗಿ ನಮ್ಮ ಕಂಪ್ಲೀಟ್ ದೇಹದಲ್ಲಿ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ, ಒಂದು ಪ್ರಕಾಶ ನಮ್ಮನ್ನು ಆವರಿಸ್ಕೊಂಡ ರೀತಿಯಲ್ಲಿ ನಮಗೆ ಫೀಲ್ ಆಗುತ್ತೆ. ಆದರೆ ಅದು ನಮ್ಮ ಕಣ್ಣಿಗೆ ಕಾಣಲ್ಲ, ಅದನ್ನು ಅನುಭವಿಸೋಕೆ ಮಾತ್ರ ನಮಗೆ ಸಾಧ್ಯವಾಗುತ್ತೆ. ಇದು ಎಲ್ಲರಿಗೂ ಆಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅನೇಕ ಜನರಿಗೆ ಆಗದೇನೆ ಇರ್ಬೋದು, ಕೆಲವೊಬ್ಬರಿಗೆ ಆಗಿರ್ಬೋದು ಕೂಡ. ಈ ರೀತಿ ಕಲಿಯುಗದಲ್ಲಿ ಭಕ್ತಿಗೆ ಮೆಚ್ಚಿ ದೇವರು ಪ್ರತ್ಯಕ್ಷ ಆದರೂ ಇಂಥ ಒಂದು ಘಟನೆ ನಡೆಯಿತು ಅನ್ನೋದನ್ನು ಅದು ಇಲ್ಲ ಅಂತನೂ ನಮ್ಮಿಂದ ಹೇಳೋಕ್ಕಾಗಲ್ಲ. ಸೊ ಒಪ್ಕೊಳ್ಳೋರು ಒಪ್ಕೊಳ್ಬೋದು, ಇಲ್ಲ ಇದು ಸಾಧ್ಯನೇ ಇಲ್ಲ ಅಂತ ಹೇಳುವವರು ಅವರಿಷ್ಟದ ಪ್ರಕಾರವಾಗಿ ಆ ಯೋಚನೆಯನ್ನು ಅವರು ತಗೊಳ್ಬೋದು. ಅದೇ ದೇವರು ಅನ್ನೊಂದು ಕಾನ್ಸೆಪ್ಟ್ಗೆ ಬಂದಾಗ ಯಾರು ಸತ್ಯದಿಂದ, ಧರ್ಮದಿಂದ, ನ್ಯಾಯ ನೀತಿಯಿಂದ ಒಂದು ಸಣ್ಣ ಇರುವೆಗೂ ಕೂಡ ಕೆಡುಕನ್ನು ಬಯಸದೆ ಬದುಕ್ತಿರುವಂಥ ಅದೆಷ್ಟೋ ಜನರಿಗೆ ಆ ಶಕ್ತಿಯ ಪ್ರಭಾವ ಏನು ಅನ್ನೋದನ್ನು ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ನಮಗಿಂತ ನಾನು ಆಗಲೇ ಹೇಳಿದೆ, ಇಡೀ ಬ್ರಹ್ಮಾಂಡದಲ್ಲಿ ಭೂಮಿ ಅನ್ನೋದೊಂದು ಸಣ್ಣ ಕಣ, ಒಂದು ಧೂಳಿಗೆ ಸಮಾನ. ಆ ಧೂಳಲ್ಲಿ ನಾವಿನ್ನೆಷ್ಟು ಚಿಕ್ಕವರಾಗಿರ್ಬೋದು. ಅಷ್ಟು ಸಣ್ಣದಾದಂಥ ಒಬ್ಬ ಮನುಷ್ಯ ಅತಿ ದೊಡ್ಡ ವಿಚಾರವನ್ನ, ವಿಷಯಗಳನ್ನ ಇದು ಸಾಧ್ಯನೇ ಇಲ್ಲ ಅನ್ನೋದನ್ನ ಯಾವತ್ತಿಗೂ ಕೂಡ ಯಾರು ಕೂಡ ಹೇಳಬಾರ್ದು ಅನ್ನೋದೇ ನನ್ನೊಂದು ಅನಿಸಿಕೆ. ನಮ್ಮ ಅನುಭವಕ್ಕೆ ಅದು ಬರದೇ ಇದ್ದಿರ್ಬೋದು, ಆದರೆ ಅದು ಇಲ್ಲ ಅಂತ ನಾವು ಒಪ್ಕೊಳ್ಳೋಕ್ಕೆ ಹೇಳೋಕ್ಕೆ ಆಗಲ್ಲ. ಎಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಉತ್ತಮವಾದಂಥ ಜೀವನವನ್ನು ನಡೆಸಬೇಕು, ಪ್ರೀತಿ ಸ್ನೇಹದಿಂದ, ಬಾಂಧವ್ಯಗಳಿಂದ ನಮ್ಮ ಬದುಕನ್ನು ಸಾಗಿಸ್ಬೇಕು ಅನ್ನೋದೇ ನನ್ನ ಉದ್ದೇಶವಾಗಿದೆ. ನಮಸ್ಕಾರ ಸ್ನೇಹಿತರೆ.